ಏ ಹಾಯ್ davangere ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ದೂಡ ಕಮಿಷನರ್ ಆಫೀಸಿಗೆ ನಮ್ಮ davangere ಇನ್ಫ್ಲೂಯೆನ್ಸ್ ಎಲ್ಲರಿಗೂ ಇನ್ವೈಟ್ ಮಾಡಿದ್ರು. ಏನಕ್ಕೆ ಇನ್ವೈಟ್ ಮಾಡಿದ್ರು ಅಂತ ಹೇಳಿದ್ರೆ, ಇದೇ ನಮ್ಮ ದಾವಣಗೆರೆಯಲ್ಲಿ ಐದು ಆರಕ್ಕೆ ಯುವ ಜನೋತ್ಸವ ನಡೀತಾ ಇದೆ ಜಿಲ್ಲಾ ಮಟ್ಟದಲ್ಲಿ. ನಾವು ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ಸೊ ನಮ್ಮನ್ನ ಕರೆಸಿ, ನಮಗೂ ಕೂಡ davangere ಇನ್ಫ್ಲೂಯೆನ್ಸರ್ಸ್ ಯಾರ್ಯಾರಿದೆ ಎಲ್ಲರೂ ಕರೆಸಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಸೊ ಪ್ರೀವಿಯಸ್ ಗೌರ್ಮೆಂಟ್ ಯಾವುದು ಈ ಥರ ಮಾಡಿದಿಲ್ಲ. ಸೊ ಇವಾಗಿನ ಗೌರ್ಮೆಂಟ್ ನಮ್ಮನ್ನ ಕರೆಸಿ ಗುರುತಿಸ್ತಾ ಇದ್ದಾರೆ. ಸೊ ನನಗಂತ ಅದ್ರಲ್ಲಿ ತುಂಬಾ ಖುಷಿ ಆಯಿತು. ಇದು ಬರೀ ಟ್ರೇಲರ್ ಗುರು, ಫಿಲ್ಮ್ ಅಭಿ ಬಾಕಿ ಹೇ. sandalwood bollywood ಇಂದ ಸಿಂಗರ್ಸ್ ಎಲ್ಲ ಬರ್ತಾ ಇದ್ದಾರೆ, ಕಲಾ ತಂಡಗಳೆಲ್ಲ ಬರ್ತಾ ಇದೆ ಈವೆಂಟ್ ಅಲ್ಲಿ. ಅದ್ರ ಪ್ರತಿಯೊಂದು ಡೀಟೇಲ್ಸ್ ನನ್ನ ಪೇಜಲ್ಲಿ ಹಾಕ್ತಾ ಇರ್ತೀನಿ. ಸೊ ಅದು ನೋಡೋದಕ್ಕಾಗಿ ನೀವು ಈ ಪೇಜ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.
ನಾವುಗಳೆಲ್ಲ ಪಾಲ್ಗೊಳ್ಳೋಣ. ಬರ್ತಾ ಇದೀರಲ್ವಾ?
ನಾವು ಬರ್ತಾ ಇದೀವಿ. ಯುವ ಜನೋತ್ಸವದ ಮೊದಲನೇ ಈವೆಂಟ್ ಯಾವುದಪ್ಪ ಅಂತ ಹೇಳಿದ್ರೆ ಅದು ವಾಕಥಾನ್. ಹೌದು, ವಾಕಥಾನಲ್ಲಿ ನಾವು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದು ಬಂದ್ಬಿಟ್ಟು ಮೋತಿವೀರಪ್ಪ ಕಾಲೇಜಿಂದ ಸ್ಟಾರ್ಟ್ ಆಗಿದ್ದು. ಸೊ ಕಾಲೇಜ್ ಸ್ಟೂಡೆಂಟ್ಸ್ ಅವ್ರ ಜೊತೆ ನಾವು ಅಲ್ಲಿ ವಾಕಥಾನ್ ಮಾಡಿದ್ದು ನನಗಂದ್ರೆ ತುಂಬಾ ಖುಷಿ ಆಯಿತು. ಸೊ ವಾಕಥಾನ್ ಮಾಡ್ಕೊತ ಮಾಡ್ಕೊತ ರಾಮಣ್ಕ ಸರ್ಕಲ್ಗೆ ಬಂದಿದೆ ಗೊತ್ತಾಗಲಿಲ್ಲ ಗುರು. ಸೊ ಅಲ್ಲಿನ ಮಕ್ಳದ ಯೂನಿಫಾರ್ಮಿಟಿ ನೋಡಿ ನನಗಂದರೆ ಸಖತ್ ಖುಷಿ ಆಯಿತು. ಸೊ ಹಾಗೆ ನಾವು ಮೋತಿವೀರಪ್ಪ ಕಡೆ ಬಂದಾಗ ಊಟದ ವ್ಯವಸ್ಥೆ ಕೂಡ ಇತ್ತು. ಸೊ ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ಯುವ ಜನೋತ್ಸವ ಟೀಮ್ಗೆ, ಯಾರೂ ಕಡಿಮೆ ಆಗಲಿಲ್ದಂಗೆ ನೋಡ್ಕೊಂಡಿದ್ದಕ್ಕೆ.
ನಮ್ಮ ಬೆಣ್ಣೆನಗರಿಗೆ ಸಿಕ್ಸಿಗೆ ಎಲ್ರು ಬರ್ಬೇಕಂತ ಎಲ್ ಕೇಳ್ಕೊತೀವಿ, ಎಲ್ರು ಪಾರ್ಟಿಸಿಪೇಟ್ ಮಾಡ್ಬೇಕಂತ ಕೇಳ್ಕೊತೀವಿ. ನಮ್ ಬೆಣ್ಣೆನಗರಿ ಇದೇನಿದೆ ಅಂತ ಅವಾಗ ತೋರ್ಸೋಣ ಅಂತ.
ಇನ್ನು ಇಂಥ ದೊಡ್ಡ ದೊಡ್ಡ ಈವೆಂಟ್ಗಳು ಸಕ್ಸಸ್ ಆಗೋದಕ್ಕೆ ಮೇನ್ ಕಾರಣ ನಮ್ಮ ಕರ್ನಾಟಕದ ಪೊಲೀಸು. ಯಾಕಂದರೆ ಅವರು ಅಚ್ಚುಕಟ್ಟಾಗಿ ಎಲ್ಲ ವ್ಯವಸ್ಥಿತವಾಗಿ ಚೆಕ್ ಮಾಡ್ತಾರೆ. ಸೊ ಅವರಿಗೆ ಇಲ್ಲಿಂದನೇ ನನ್ನ ಕಡೆಯಿಂದ big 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 hats off ನಮ್ಮ ಕರ್ನಾಟಕ ಪೊಲೀಸ್ ಅವರಿಗೆ. ಸೊ ಯುವ ಜನೋತ್ಸವ ನಡೀತಾ ಇದ್ದಿದ್ದೆಲ್ಲಪ್ಪ ಅಂತೇಳಿದ್ರೆ ಎಂ ಬಿ ಕಾಲೇಜ್ ಗ್ರೌಂಡ್ ಪಕ್ಕದಲ್ಲೇ ಸಮುದಾಯ ಬಾಪೂಜಿ ಸಮುದಾಯ ಭವನ ಇತ್ತು. ಸೊ ಅಲ್ಲೆಲ್ಲ ಪ್ರತಿಯೊಂದು ಊರಿಂದ ಬಂದಿರೋರೆಲ್ಲ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ರು. ಸೊ ನೋಡಿ,
ಪಟ್ಟವರು ನಾವು ಆಗಲು ಸೇವೆಯ ಚೆಲುವೆ ಮುಕ್ತತೆಯಿಂದ ಬೆಳೆದು ತೋರಲು.
ಸೊ ಯುವ ಜನೋತ್ಸವಕ್ಕೆ ನಮ್ಮ ಯುವಕರು ಸಖತ್ತಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ನಾನು ಅದೊಂದು ಕ್ಲಿಪ್ ತಗೊಳ್ತಾ ಇದ್ದೆ. ಪಕ್ಕದಲ್ಲೇ ಸೌಂಡ್ ಬಂತು ನೋಡುಗರು, ಏನಂತ ನೋಡೋಕ್ಕೆ ಅಂತ ಹೋದಾಗ ಅಲ್ಲೊಂದು ಅದ್ಭುತ ಕಾದಿತ್ತು.
ಸೊ ನೋಡಿದ್ರಲ್ಲ ನಮ್ಮ ದೇಶದ ವಿವಿಧ ನೃತ್ಯಗಳನ್ನ. ಸೊ ಇವಾಗ ಇದು ಮೇನ್ ಸ್ಟೇಜು. ಮೇನ್ ಸ್ಟೇಜ್ ಈ ಥರ ಇದೆ. ಸೊ ಇಲ್ಲಿ ಏನೇ ನಡೆಯುತ್ತೆ ಅಂತ ಯಾರು ಮಿಸ್ ಮಾಡದೆ ನೋಡಿ. ಸೊ ಯುವ ಜನೋತ್ಸವದ ಮೇನ್ ಥೀಮ್ ಅಂದರೆ ನಮ್ಮ ಯುವಕರು. ಸೊ ಯುವಕರನ್ನ ತೋರಿಸಿಲ್ಲ ಅಂದರೆ ಹೇಗೆ ಹೇಳಿ? ಸೊ ಒಂದು ರೌಂಡ್ ನಮ್ಮ ಯುವಕರನ್ನ ನೋಡ್ಕೊಂಡು ಬನ್ನಿ. ಯುವ ಜನೋತ್ಸವದಲ್ಲಿ ಅಪ್ಪ ಅವ್ರನ್ನ ನೆನೆದು ಎಲ್ಲ ಯುವಕರು ಹಾಡು ಹೇಳಿದ್ರು. ಸೊ ಇದೊಂಥರ ಇಮೋಷ್ನಲ್ ವಿಡಿಯೋ ಥರ ಆಯಿತು. ಸೊ ಯುವಕರು ಎಂಜಾಯ್ ಮಾಡೋ ಟೈಮಲ್ಲಿ ನಮ್ಮ ಹೆಮ್ಮೆ ಕರ್ನಾಟಕದ ಚೀಫ್ ಮಿನಿಸ್ಟರ್ ಆಗಿರುವಂಥ ನಮ್ಮ ಸಿದ್ದರಾಮಯ್ಯನವರು ಬಂದರು. ಸೊ ಯುವಕರು ಕಿರ್ಚಿದೇ ಕಿರ್ಚಿದ್ದು ಟಗರು ಟಗರು ಅಂತ ನನಗಂತೂ ನೋಡಿ ಸಖತ್ ಖುಷಿ ಆಯಿತು.
ಇನ್ನು ಮಧ್ಯಾಹ್ನ ಆಯಿತು, ಹೊಟ್ಟೆ ತುಂಬ ಹಸಿತಾ ಇತ್ತು. ಸೊ ಹಾಗೆ ಒಂದು ಕ್ಲಿಪ್ಸ್ ತೊಗೊಂಡೆ. ಆಮೇಲೆ ನಮ್ಮ ಕಣ್ಣಿಗೆ ಕಂಡಿದ್ದೆ ಈ ರೇಂಜರ್ಸ್ ಮತ್ತು ರೋವರ್ಸ್ಗಳು. ಸೊ ನಮಗೆ ಇದು ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇದ್ದಿದ್ದಿಲ್ಲ. ಸೊ ಅವ್ರನ್ನ ಮಾತಾಡಿಸಿದಾಗ ಇವ್ರು ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಇಷ್ಟಪಟ್ಕೊಂಡು ಈ ಕೆಲಸ ಮಾಡ್ತಾರೆ ಅಂದರೆ ನನ್ನ ಕಡೆಯಿಂದ ಇವರಿಗೆ ಇಲ್ಲಿಂದನೇ ಬಿಗ್ ಹ್ಯಾಟ್ಸ್ ಆಫ್. ಇದ್ರ ಬಗ್ಗೆ ಮೇಡಮ್ ಡೀಟೇಲ್ ಆಗಿ ಹೇಳಿದ್ದಾರೆ, ಕೇಳೋಣ ಬನ್ನಿ.
ಹೆಮ್ಮೆ ಯೂಟ್ಯೂಬರ್ಸು ತುಂಬಾ ಖುಷಿ ಅನಿಸ್ತಾ ಇದೆ. ಯುವಜನೋತ್ಸವಕ್ಕೆ ನಮ್ಮ ರೋವರ್ಸ್ ರೇಂಜರ್ಸ್ ಟೀಮ್ ನ ಐಡೆಂಟಿಫಿಕೇಶನ್ ಮಾಡಿ ಬರ್ತಾ ಇದ್ದಾರೆ. ಅವ್ರಿಗೊಂದೊಳ್ಳೆ ಕ್ಲಾಪ್ಸ್ ಕೊಡೋಣ. ಕ್ಲಾಪ್ಸ್ ಗೋ. ಯಾವುದೇ ಒಂದು davangere ಜಿಲ್ಲೆಯಲ್ಲಿ ಸಣ್ಣ ಆಕ್ಟಿವಿಟಿ ಇರ್ಬೋದು, ದೊಡ್ಡ ಆಕ್ಟಿವಿಟಿ, ಎಲ್ಲ ಒಂದು ಪ್ರತಿಯೊಂದು ಚಟುವಟಿಕೆನೂ ನಮ್ಮ ಯೂಟ್ಯೂಬರ್ಸ್ ಇಂದ ಎಲ್ಲ ಜನಸಾಮಾನ್ಯರಿಗೂ ಹಬ್ಬುತ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬರ್ಸ್ಗೆ ಫಸ್ಟ್ ಆಫ್ ಆಲ್ ತುಂಬ ಹೃದಯದ thanks ಹೇಳಕ್ ಇಷ್ಟಪಡ್ತೀನಿ ಎಲ್ರಿಗೂ. ಯಾಕೆಂದ್ರೆ ಯಾವುದೇ ಒಂದು ಆಕ್ಟಿವಿಟಿ ಗಿಂತ ಜಾಸ್ತಿ ಈಗ ಮಕ್ಕಳು ಇಂಪ್ರೆಸ್ ಆಗ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ವಾ. ಸರ್ವೇಸಾಮಾನ್ಯ ಎಲ್ಲರ ಹತ್ರ ಸ್ಮಾರ್ಟ್ ಫೋನ್ ಇರುತ್ತೆ. ಒಂದು ಉತ್ತಮ ರೀತಿಯಲ್ಲಿ ನಮ್ಮ davangere ಯುವಕರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡನೇ ತಪ್ಪಿಲ್ಲ, ಎರಡನೇ ಮಾತಿಲ್ಲ. ಅವರ ತುಂಬಾ ಖುಷಿ ಅನಿಸ್ತಾ ಇದೆ ಇವರೆಲ್ಲರೂ ಬಂದಿರೋದು. ನಮ್ಮ ಯುವಜನೋತ್ಸವದ ಪರವಾಗಿ ನಿಮ್ಗೆಲ್ಲರಿಗೂ ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾವೀಗ ಸರ್ವಿಸಿಗೆ ಬಂದಿದ್ದೀವಿ ಸರ್. ನಮ್ಗೆ ಲಂಚ್ಗೆ ಹಾಕಿದ್ದಾರೆ, ಊಟದ ಡಿಪಾರ್ಟ್ಮೆಂಟ್ ನಮ್ಗೆ ಹಾಕಿದ್ದಾರೆ, ಫುಡ್ ಡಿಪಾರ್ಟ್ಮೆಂಟ್ಗೆ. ವಿ ಐ ಪಿ ಕೌಂಟರ್ಸ್ ಅಲ್ಲಿ ನಮ್ಮ ರೋವರ್ಸ್ ಮತ್ತೆ ರೇಂಜರ್ಸ್ ವಿದ್ಯಾರ್ಥಿಗಳ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನಮಗೆ ಪೊಲೀಸ್ ಇಲಾಖೆ ಜೊತೆಗೆ ನಮ್ಮ ಇಲಾಖೆನ ಮಿಕ್ಸ್ ಮಾಡಿ ಹಾಕಿದ್ದಾರೆ. ತುಂಬಾ ಅತ್ಯುತ್ತಮ ಗೈಡ್ಲೈನ್ಸ್ ಅಲ್ಲಿ ನಾವು ಒಂದೊಳ್ಳೆ ಸರ್ವಿಸ್ ನ ನಾವು ಕೊಡ್ತಾ ಇದ್ದೀವಿ.
ನಮ್ಮ ಸಬ್ಸ್ಕ್ರೈಬರ್ಸ್ದು ಒಂದು ವಿಡಿಯೋ ಮಾಡಲಿಲ್ಲ ಅಂದರೆ ಹೇಗೆ ಹೇಳಿ? ಇವ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು. ಹಾಗೆ ನೋಡ್ತಾ ನೋಡ್ತಾ ಸಂಜೆ ಆಗಿದೆ, ಗೊತ್ತಾಗ್ಲಿಲ್ಲ ಗುರು. ಸೊ ಇವಾಗ ನಿಮಗೆಲ್ಲ ಒಂದು ಬಿಗ್ ಸರ್ಪ್ರೈಸ್. ಸೊ ಏನು ಸರ್ಪ್ರೈಸ್ ಅಂತ ಕೇಳ್ತಾ ಇದ್ದೀರಾ? ಏನಿಲ್ಲ, ನಿಮಗೆಲ್ರಿಗೂ ಗೊತ್ತಿರೋದೆ ನಮ್ಮ ಕರ್ನಾಟಕದ ಹೆಮ್ಮೆಯ music ಡೈರೆಕ್ಟರ್ ಆಗಿರುವಂಥ ಕದ್ರಿ ಮಣಿಕಾಂತ್ ಸರ್ ಅವರ ಲೈವ್ concert ಇತ್ತು. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದೆ ಈ ಕುಣಿಯೋದಕ್ಕೆ. ಜನರು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾಯಿದ್ರು. ಸೊ ಅದ್ರದ್ದೊಂದು ತುಣುಕು ನಿಮಗಾಗಿ. ಸೊ ಹಾಗೆ ಆಡಿಯೋನ ಹಾಕೋದಕ್ಕಾಗೋದಿಲ್ಲ, ಯಾಕಂದರೆ ಯೂಟ್ಯೂಬಲ್ಲಿ ಕಾಪಿ ರೈಟ್ಸ್ ಎಲ್ಲ ಬರುತ್ತೆ. ಹಾಗೆ ಒಂದು ಕ್ಲಿಪ್ಸ್ ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ ಗೈಸ್. ಸೊ ಇವಾಗ ನೆಕ್ಸ್ಟ್ ಮಾರ್ನಿಂಗ್ ಅಂದರೆ ಆರನೇ ತಾರೀಕು, ಐದನೇ ತಾರೀಕಿಂದ ಎಲ್ಲ ತೋರಿಸ್ದೆ ನಿಮಗೆ. ಇವಾಗ ಆರನೇ ತಾರೀಕಲ್ಲಿ ಏನೇನಾಗುತ್ತೆ ಅಂತ ನೋಡಿ. ಸೊ ಹಾಗೆ ಒಂದು ರೌಂಡ್ ಎಮ್ ಬಿ ಎ ಕಾಲೇಜ್ನ ನೋಡಿಬಿಟ್ಟು ನಮಗೆ ಗೊತ್ತಾಯಿತು, ಎಮ್ ಬಿ ಎ ಕಾಲೇಜ್ನಲ್ಲಿ ಆಡಿಟೋರಿಯಂನಲ್ಲಿ ನಮ್ಮ ಜಾನಪದ ಗೀತೆಗಳ ಕಾಂಪಿಟೇಷನ್ ನಡೀತಾ ಇದೆ. ಸೊ ಹೋಗೋಣ ಬನ್ನಿ. ಸೊ ಆಡಿಟೋರಿಯಂ ಒಳಗೆ ಹೋದಾಗ ಜನಪದ ಅಂದರೆ ಏನು, ಅದ್ರ ಹಿನ್ನೆಲೆ ಏನು ಅಂತ ಪ್ರತಿಯೊಂದು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನನಗೆ ತುಂಬಾ ಖುಷಿ ಆಯಿತು. ಸೊ ಜಡ್ಜಸನ್ನು ನೋಡಿಬಿಟ್ಟು ನಾನು ಇದುವರೆಗೂ ನೋಡಿದ್ದಿಲ್ಲ. ಸೊ ಅವ್ರಿಗೂ ಇಲ್ಲಿಂದ ನನ್ನ ಕಡೆ ಒಂದು ದೊಡ್ಡ ನಮಸ್ಕಾರ.
ಮಲೆ ಗುಂಜುಮಲೆ ಗುಲಗಂಜುಮಲೆ ಎಪ್ಪತ್ತ ಏಳು ಮಲೆಯಲ್ಲಿ ತಪ್ಪದೆ ನಿಂತು ನಾಟ್ಯ ಅಂತ ನಮ್ಮ ಪಾದಿ ಮುದ್ದು ಮಾದೇವನ ಪಾದಕ್ಕೊಂದ್ಸಾರಿ ಉಘೇನಿ. ಉಘೇ ಮಾತ್ಮನೆಯ. ಮುಂಗೊಂಡಾದ ಮಾದೇವನವರು ಮಂಗಲ ಪೂಜೆಗೆ ಬರುವಾಗ ಬಲ್ಲು ತಾಯಿ ಸಾಮ್ರಾಣಿಯ ಗಮನ ಮಂಗದ ಬೆಟ್ಟದ ಮಾದೇವ ಬರುವಾಗ ಗುಡ್ಡಕಲ್ಲು ಕೊಡು ಗುಡ್ಡಿನ.
ಮೇಡಮ್ ವಾಯ್ಸ್ ಕೇಳಿ ಯಪ್ಪ, ಅವ್ರಿಗೆ ಮೈಕೆ ಬೇಡ ಅನಿಸ್ತು, ಅಷ್ಟು ಅದ್ಭುತವಾಗಿತ್ತು. ಮ್ಯಾಮ್, ನಿಮ್ಮ ವಾಯ್ಸ್ಗೆ I'm fan ಆಗೋಗ್ಬಿಟ್ಟೆ ಮ್ಯಾಮ್.
ಹೇಳ್ತಾ ನಮ್ಮೆಲ್ಲರೊಳಗೆ ಒಂದು ಚೇತನವನ್ನ ನೀಡಲಿ ಅಂತ ಆಶಿಸ್ತೇನೆ. ಧನ್ಯವಾದಗಳು ಮೇಡಮ್.
ನೆಕ್ಸ್ಟ್ ನಾವು ಹೋಗಿದ್ದು ಬಿ ಐ ಟಿ ಕಾಲೇಜ್ಗೆ. ಏನಕ್ಕೆ ಅಂದರೆ ನಮಗೆ ಗೊತ್ತಾಯಿತು ಅಲ್ಲಿ ಜನಪದ ನೃತ್ಯಗಳು ನಡೀತಾ ಇದೆ ಅಂತ. ಸೊ ಬನ್ನಿ ಹೋಗೋಣಂತೆ.
ಪ್ರಮಾಣ ಪತ್ರವನ್ನು ಕೂಡ ಅದೇ ಸಂದರ್ಭದಲ್ಲಿ ನೀಡಲಾಗುತ್ತೆ.
ಇನ್ನು ಜನಪದ ಅಂದರೆ ನಮ್ಮ ಜನಪದ, ನಮ್ಮ ಹೆಮ್ಮೆ ಅಲ್ವಾ? ಸೊ ಈ ಜನಪದ ಗೀತೆಗಳಾಗಿರ್ಬೋದು ಅಥವಾ ನೃತ್ಯಗಳು ಆಗಿರ್ಬೋದು, ಸೊ ನೋಡೋದಕ್ಕೆ ಎಷ್ಟು ಮನಸ್ಸಿಗೆ ಎಷ್ಟು ಹಿತ ಕೊಡುತ್ತೆ ಅಂತ ಹೇಳಿದ್ರೆ, ಇವಾಗಿನ ಯುವ ಜನರು ಪಾಪ್ ಕಲ್ಚರ್ಗೆ ಮಾರು ಹೋಗಿದ್ದಾರೆ. ಸೊ ನಮ್ಮ ನಾಡಿನ ಜನಪದ ಸಂಸ್ಕೃತಿ ಆಗಿರ್ಬೋದು, ಪರಂಪರೆ, ಸಾಹಿತ್ಯ, ಕಲೆ, ಸಂಗೀತ, ಸಂಪ್ರದಾಯಗಳಿಗೆ ಸರ್ವಶ್ರೇಷ್ಠ ಸ್ಥಾನ ಇದೆ ಅಲ್ವಾ? ಸೊ ನಾನೊಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮೆಲ್ಲ ವಿದ್ಯಾರ್ಥಿಗಳು ಈ ಜನಪದ ಕಲೆಗಳನ್ನ ಉಳಿಸಿ ಬೆಳೆಸಬೇಕಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಹೋಗಿದ್ದು ನಮ್ಮ ಕುಂದವಾಡ ಕೆರೆಗೆ. ಯಾಕಂದರೆ ಅಲ್ಲಿ ಕಯಾಕಿಂಗ್, ಬೋಟಿಂಗ್ ಎಲ್ಲ ಇತ್ತು ಅಂತ ಹೇಳಿದರು. ಸೊ ನಾವು ತುಂಬಾ ಕಷ್ಟಪಟ್ಟು ಪ್ರತಿಯೊಂದು ವೀಡಿಯೋಸ್ನ ಅಲ್ಲಿಂದ ಅಲ್ಲಿಗೆ ಅಪ್ಲೋಡ್ ಮಾಡಿ ಮಾಡ್ತಾಯಿದ್ವಿ. ಸೊ ತುಂಬಾ ಸುಸ್ತಾಗಿತ್ತು. ಅದಾದ ತಕ್ಷಣ ನಾವು ಫೈನಲಿ ಹೋಗಿದ್ದು ನಮ್ಮ ಕುಂದವಾಡ ಕೆರೆಗೆ. ಸೊ ಅಲ್ಲಿ ಕಯಾಕಿಂಗ್, ಬೋಟಿಂಗ್ ನಡೀತಾ ಇದೆ ಅಂತ ಹೇಳಿದರು. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ನೀವು ಬನ್ನಿ ಹೋಗೋಣಂತೆ.
ಸೊ ನಾವಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು. ನೋಡೋಕ್ಕೆ ತುಂಬಾ ಖುಷಿ ಆಯಿತು, ಯಾಕಂದರೆ ಅಷ್ಟು ಅತ್ಯದ್ಭುತವಾಗಿ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು ಎಲ್ಲ ಇವೆಂಟಲ್ಲೂ. ಸೊ ನಾವು ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಎಲ್ಲರೂ ಹೋಗ್ತಾ ಇದ್ವಿ. ನಾವು ಕೂಡ ಲೈಫ್ ಜಾಕೆಟ್ ಹಾಕ್ಕೊಂಡು ರೆಡಿ ಆದ್ವಿ ಯಾವ ಥರ ಐತೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. And this is one of the best best moment in Yuvajanotsava twenty twenty five. ಈ ಈವೆಂಟ್ನ ಆಯೋಜನೆ ಮಾಡಿದಾರಲ್ಲ ಯಾವುದು Yuvajanotsava twenty twenty five ಟೀಮ್ಗೆ ನನ್ನ ಕಡೆಯಿಂದ big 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 hats off. So Kundavada ಕೆರೆಯಲ್ಲಿ ಕಯಾಕಿಂಗು ಮತ್ತು ಹಾಗೆ ಬೋಟಿಂಗ್ ಎಲ್ಲ ಆಟ ಆಡಿಬಿಟ್ಟು ಪಕ್ಕದಲ್ಲೇ ನಿಮಗೆ ಗ್ಲಾಸ್ ಹೌಸ್ ನೋಡೋಕ್ಕೆ ಸಿಗುತ್ತೆ. ಗ್ಲಾಸ್ ಹೌಸ್ ಕೂಡ ತುಂಬ ಅದ್ಭುತವಾಗಿದೆ. ಅಲ್ಲಿ ಫಲಪುಷ್ಪ ಪ್ರದರ್ಶನ ಕೂಡ ನಡೀತಾ ಇತ್ತು. ಸೊ ಯಾರ್ಯಾರೆಲ್ಲ ಹೋಗಿಲ್ಲ, ಸೊ ಈ ವಿಡಿಯೋ ನೋಡಿದರೆ ಅವರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಫಲಪುಷ್ಪ ಪ್ರದರ್ಶನ ಕೂಡ ನೋಡ್ಕೊಂಡು ಬನ್ನಿ. ಇನ್ನು ನಮ್ಮ ದಾವಣಗೆರೆನ ವಿಶ್ವಮಟ್ಟದಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತಹ ನಮ್ಮ ಎಂ ಪಿ ಆಗಿರುವಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಈ ಈವೆಂಟ್ನ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳಿದ್ರೆ ಎಲ್ಲೂ ಕುಂದು ಕೊರತೆ ಇಲ್ದಂಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮೇಡಮ್, ನಾವು ಇಲ್ಲಿಂದನೇ ನಿಮಗೆ ಬಿಗ್ ಬಿಗ್ ಹ್ಯಾಟ್ಸ್ ಆಫ್ ಹೇಳ್ತಾ ಇದ್ದೀವಿ. ಸೊ ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಇದೇ ಥರ ಒಳ್ಳೊಳ್ಳೆ ಕಾರ್ಯಕ್ರಮನ ಹಮ್ಮಿಕೊಳ್ಳಿ, ನಮ್ಮ ಯುವ ಜನರಿಗೆ ಉಪಯೋಗವಾಗುವಂತಹ ಈವೆಂಟ್ಗಳನ್ನ ಇದೇ ಥರ ಬರ್ತಾ ಇರಲಿ, ನಮ್ಮ davangere ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ. ಸೊ ಮೇಡಮ್, ಇನ್ನೊಂದು ಸರಿ ನಮಗೆ ತುಂಬ thanks ಹೇಳ್ತೀನಿ ನಮಗೆ ಈ ಥರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you, thank you, thank you so much madam.
ವರ್ಷದ ಆರಂಭದಲ್ಲಿ ನಾವು ಯುವಜನೋತ್ಸವದ ಮೂಲಕ ನಿಮಗೆಲ್ಲರಿಗೋಸ್ಕರ ಮಾಡ್ತಾ ಇದ್ದೀವಿ. ಆದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಉತ್ತಮ ಆರೋಗ್ಯ, ಯಶಸ್ಸು ಎಲ್ಲದನ್ನೂ ಆ ಭಗವಂತನಲ್ಲಿ ಬೇಡಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.